Ladies and gentle guys, welcome to watermelon reality check. ವೀಕ್ಷಕರೇ, ನಾನು ಸುರೇಶ್ ಶೆಟ್ಟಿ, ನೀವು ನೋಡ್ತಾ ಇರೋದು the great Kolar.
ನೀನ್ ಚೆಕ್ ಮಾಡೋದಲ್ಲ, ಮಾಡಕ್ಕಾಗಲ್ಲ.
ವೀಕ್ಷಕರೇ, ಕೋಲಾರ್ ಈ ಕಡೆ ತಮಕ,
ನಿಮ್ಗೆ ಹಣ್ಣಾಗಿದೆಯಲ್ಲ ಚೆಕ್ ಅವ್ರು ಇದು ಕಲರ್ ಹಾಕಿದಾರ, ಇಂಜೆಕ್ಷನ್ ಹಾಕಿದಾರ ಅಷ್ಟೇ ಚೆಕ್ ಮಾಡೋದು. ಹಣ್ಣಾಗಿರೋದು ಅವರೆಲ್ಲ
ಈ ಕಡೆ ನೋಡ್ತಾ ಇರೋದು ತಮಕ ಬ್ರಿಡ್ಜ್. ಸೊ ಇಲ್ಲೊಂದು ಕಲ್ಲಂಗಡಿ ಹಣ್ಣಿದೆ. ಈ ಕಲ್ಲಂಗಡಿ ಹಣ್ಣಿಗೆ ನಿಜವಾಗ್ಲೂ ಕಲರ್ ಹಾಕ್ತಾರಾ ಹಾಕಲ್ವಾ, ಇದು ಒಂದು ಅಫ್ವಾನ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಫುಡ್ ಕಲರ್ ಬ್ಯಾನ್ ಮಾಡಿದ್ದಾರೆ. ಆದರೆ ತಮಿಳ್ನಾಡಿಂದ ಬರ್ತಾ ಇರೋ ಕಲ್ಲಂಗಡಿ ಹಣ್ಣುಗಳಿಗೆ ಕಲರ್ ಹಾಕ್ತಾ ಇದ್ದಾರೆ ಅಂತೇಳಿ ಒಂದು ಅಫ್ವಾ ಇದೆ. ಸೊ ಇದು ನಿಜಾನ ಸುಳ್ಳ ಅಂತ ನಾವಿಲ್ಲಿ ರಿಯಾಲಿಟಿ ಚೆಕ್ ಮಾಡೋಣ. So welcome to watermelon reality check. ಇಲ್ಲಿ ವಾಟರ್ ಮಿಲನ್ ಇವತ್ತು ತೊಗೊಂಡಿದ್ದಾರೆ.
ಸರ್ 350.
ಹೇಗಿದ್ದೀರಪ್ಪ?
ಆಯ್ತು ಸರ್, ಚೆನ್ನಾಗಿದೆ.
ಏನು ನಿಮ್ಮ ಹೆಸರು?
ಶಿವು ಅಂತ.
ಶಿವ ಅವರು ವಾಟರ್ ಮಿಲನ್ ಇವತ್ತು ನಮ್ಗೆ ತೋರಿಸ್ಕೊಡ್ತಾರೆ, ಇದರಲ್ಲಿ ಕಲರ್ ಇದೆಯಾ ಇಲ್ವಾ ಅಂತ. ಇಲ್ಲಿ ಸಾರ್ಗಳು ಕೂಡ ನಿಂತ್ಕೊಂಡಿದ್ದಾರೆ. ಸರ್, ನೀವು ನೋಡಬೇಕು ಅಂತ ಕಾಯ್ಕೊಂಡಿದ್ದೀರಾ, ಕಲರ್ ಹಾಕ್ತಾರ ಹಾಕಲ್ವಾ ಅಂತ
ಹೌದು ಹೌದು ಸರ್. ಅದು ನೋಡಿದ್ದಾದ್ಮೇಲೆ ತಗೊಳಲ್ಲ ಅಂತ ಕಾಯ್ತಾ ಇದ್ವಿ ಸರ್.
ನೋಡಿ ಸರಿ. ಸೊ ಈಗ ಕಟ್ ಮಾಡಿ ತೋರಿಸಿ ಸರ್, ಹೇಗಿದೆ, ಇದರಲ್ಲಿ ಕಲರ್ ಇದೆಯಾ ಇಲ್ವಾ ಅಂತ ನೋಡೋಣ.
ಆಯ್ತು,
ಓಲಲ್ಲ ಹಂಗೆ ಸೀಳಿ ದೊಡ್ಡದ ಮನೆಗೆ
ಅದು ಅವ್ರಿಗೆ ಮನೆಗೆ ತಗೊಂಡು ಹೋಗೋ ಚೆಕ್ ಮಾಡೋದು.
ಮನೆಗೆ ಸೀಲಿರೋದು ಅಲ್ಲಿದೆಯಲ್ಲ, ಇದ್ರಲ್ಲಿ ನೋಡೋಣ.
ತೊಗೊಂಡೋಗ್ತಾರ. ಓಕೆ ಓಕೆ, ಸೀಳಿರೋದು ಅಲ್ಲಿದೆ. ಇದರಲ್ಲಿ ನೋಡ್ತಾ ಇದ್ರು ಈಗ ಇದಕ್ಕೆ ಕಲರ್ ಹಾಕಕ್ಕಾಗುತ್ತಾ? ಆಗಲ್ಲ ಶಿವು, ಕಲರ್ ಹಾಕಕ್ಕಾಗಲ್ಲ. ಈ ತಮಿಳ್ನಾಡಿಂದ ಬರ್ತಾ ಇರೋ ಕಾಯಿಗೆ ಕಲರ್ ಹಾಕ್ತಾ ಇದ್ದಾರೆ ಅಂತ ಜನಗಳಲ್ಲಿ ಆತಂಕ ಮೂಡಿದೆ.
ಇಂಜೆಕ್ಷನ್ ಕೊಟ್ಬಿಡ್ತಾರಲ್ಲ ಸರ್.
ಇಂಜೆಕ್ಷನ್ ಕೊಟ್ಬಿಡ್ತಾರ.
ಹಾ, ಇನ್ನೇನ್ ಮಾಡ್ತಾರೆ ಈಗ?
ಹಾಂ, ಇದು
ಇದೆಲ್ಲ ನಮ್ಮ ಕೋಲಾರ ಲೋಕಲ್ ಕಾಯಿ ಇದು.
ಅಲ್ಲ, ಇದಕ್ಕೆ ಕೊಯ್ದ್ಬಿಟ್ಟು ಕಲರ್
ನಮ್ಮ ಕೋಲಾರ್ಲ
ಒಲಂಬಳ್ಳಿ
ಹಾಕಕ್ಕಾಗಲ್ಲ, ಇಂಜೆಕ್ಷನ್ ಕೊಟ್ರೆ ಒಳಗೋತದಲ್ಲ ಅದು.
ಸೊ ಹಂಗಂತ ಹೇಳಿ ಅದನ್ನೇ ಚೆಕ್ ಮಾಡೋಣ. ನೋಡಿ ಇಲ್ಲಿದೆ, ಇಲ್ಲಿದೆ.
ಹಾಂ ಸರ್, ಕೊಡಲ್ಲಿ
ಇವಾಗ ಅದು ಟಿಶ್ಯೂ ಪೇಪರ್ ಎತ್ಕೊಪ್ಪ. ಇವಾಗ ನೋಡಿ, ಇವರು ತೊಳೆ ಹಾಕಿ ತೆಗ್ದಿದ್ದಾರೆ. ಇದಕ್ಕೆ ಕಲರ್ ಹಾಕಿದ್ದಾರೆ ಅಂತ ಅನ್ಸೋದಿಲ್ಲ. ಉಜ್ಜಪ್ಪ ಅದಕ್ಕೆ ಮೆತ್ತಪ್ಪ ಹಂಗೆ ಹಂಗೆ ಹಂಗೆ.
ಹೌದು.
ಸೊ ನೋಡಿ ನೋಡಿ ವೀಕ್ಷಕರೇ, ಇದಕ್ಕೆ ಏನು ಕಲರ್ ಮೆತ್ಕೊಂಡಿಲ್ಲ. ಕಲರ್ ಅದಕ್ಕೆ ಹಾಕಿದ್ದಿದ್ರೆ ಈ ಕಲರ್ ಇದಕ್ಕೆ ಬಂದು ಮೆತ್ಕೊಂತದೆ.
ಹಾ, ಅವಾಗ ಜಾಸ್ತಿ ಕಲರ್ ಕಾಣಿಸ್ತದೆ ಪೇಪರ್.
ಅದು ಕಲರ್ ಇಂಜೆಕ್ಟ್ ಮಾಡಿದ್ದಾರೆ ಅಂತ ಇದಕ್ಕೆ ಪೂರ್ತಿ ಕಲರ್ ಮೆತ್ಕೊಂತದಂತ
ಇಲ್ಲ, ಪೂರ್ತಿ ಹತ್ಕೊಂತದ ಅದಕ್ಕೆ ಬಟ್ಟೆ ಚೆಕ್ ಮಾಡಿದ್ರೆ
ಅದಕ್ಕೆ ಇಟ್ಕೋತಾರ. ನೀವು ಕಬಾಬ್ಗೆ ಮಸಾಲ ಹಾಕ್ತಾರೆ ನೋಡ, ಆ ಥರ.
ಕಲರ್ ಪೌಡರ್ ಹಾಕಿದ್ರೆ ಗೊತ್ತಾಗುತ್ತಲ್ಲ.
ಒಂಥರ. ಸೊ ಗಾಯ್ಸ್, ಇದಕ್ಕೆ ಕಲರ್ ಹಾಕಿಲ್ಲ. ಬೇಕಾದ್ರೆ ಇನ್ನೂ ಒಂದು ಕಾಯಿ ಕಟ್ ಮಾಡ್ಸೋಣ. ಸೊ ಸರ್, ಗೊತ್ತಾಯ್ತು ಇವಾಗ ಕಲ್ಲಂಗಡಿ ಹಣ್ಣು ಕಲರ್ ಹಾಕಿಲ್ಲ ಅಂತ.
ಇದಕ್ಕೂ ಚೆಕ್ ಮಾಡ್ಬೇಕಾ?
ಹಾಕಿಲ್ಲ ಅಂತ ಗೊತ್ತಾಯ್ತು ಸರ್. ಅದು
ಹಾಕಿದ್ದಾರೆ ತುಂಬಾ ಕಡೆ, ಕೆಲವೊಂದ್ ಕಡೆ ಸೀಸ್ ಮಾಡಿದ್ದಾರೆ. ಕೋಲಾರಲ್ಲೇ ಸೀಸ್ ಮಾಡಿದ್ದಾರೆ.
ಅವರೇ ಹೇಳ್ತಾರೆ ಕೋಲಾರಲ್ಲೇ.
ಕೋಲಾರಲ್ಲಿ ಬಂದಿದೆಯಾ ಕಾಯಿ?
ಅಲ್ಲಿ ಲಾಸ್ಟ್ ಟೈಮ್ ಇಲ್ಲೆಲ್ಲ ಸೀಸ್ ಮಾಡಿದ್ರಂತೆ ಕೋಲಾರಲ್ಲಿ.
ಇದು ನಮ್ಗೆ ಕೋಲಾರ ಕಾಯ,
ಕೋಲಾರ ಒಲ್ಲಂಬಳ್ಳಿ.
ಇಲ್ಲಪ್ಪ, ವಲ್ಲಂಬಳ್ಳಿ.
ಇದು ಒಲ್ಲಂಬಳ್ಳಿ ಕಾಯಿ. ಓಹೋ, ನಮ್ಮ ಕೋಲಾರ ಕಾಯಲ್ಲಿ ಏನು ಡೌಟ್ ಪಡೋವಂಥದ್ದಿಲ್ಲ.
ಹೌದು, ಇಲ್ಲಿ ನ್ಯಾಚುರಲ್ ಆಗಿ ಬೆಳೆದಿರೋದು ಇದು ಕಾಯಿ.
ಸೊ ಬನ್ನಿ ನೋಡಿ, ಇದು ನ್ಯಾಚುರಲ್ ಆಗಿ ಬೆಳೆದಿದ್ದಾರೆ ನಮ್ಮ ಕೋಲಾರ ರೈತರು.
ಅದು ಓಲಾಕ.
ಇನ್ನೂ ಒಂದು ಕೋಲ್ ಹಾಕೋಣ. ಇವ್ರ ಯಜಮಾನರು ತೊಗೊಂಡೋಗ್ತಾ ಇದ್ದಾರೆ ಕಾಯಿಗಳನ್ನ. ಇವರು ಕಾಯಿನ ನೀವು ಕಲ್ಲಂಗಡಿ ಹಣ್ಣು ಮನೆಗೆ ತೊಗೊಂಡು ಹೋಗೋ ಮುಂಚೆ ಈ ರೀತಿ ಚೆಕ್ ಮಾಡ್ಕೊಂಡೇ ತೊಗೊಂಡೋಗಿ.
ಹೌದು ಸರ್.
ಯಾಕೆಂದರೆ ಕಾಯಿ ಒಳಗಡೆ ಬೆಳ್ಳಗಿರುತ್ತೆ, ಕೆಲವ್ರು ಎತ್ಕೊಂಡು ಹೋಗ್ಬಿಟ್ಟು ಕಾಯಿ ಕೆಟ್ಟೋಗ್ಬಿಡುತ್ತೆ.
ಹಾಂ,
ಸೊ ಈ ರೀತಿ ತೊಳೆ ಹಾಕ್ಸ್ಕೊಂಡು ಕಾಯಿ ಚೆಕ್ ಮಾಡಿ ಆಮೇಲೆ ಎತ್ಕೊಂಡೋಗಿ.
ನಿಜಾನೇ ಅದು. ನಾವು ಯಾವಾಗ ತಗೊಂಡ್ಲಿ ಈ ಥರ ನೋಡಿ ಹೋಗ್ಬೇಕು ನಾವು.
ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಾಯಿ. ಸೊ ತುಂಬ ಚೆನ್ನಾಗಿದೆ ಇವರು ಕಾಯಿಗಳು. ನಮ್ಮ ಕೋಲಾರ ಒಳ್ಳಂಬಳ್ಳಿ ರೈತರು ಬೆಳೆದಿರುವಂಥ ಕಾಯಿಗಳಿವು. ಒಳ್ಳೆ ಬಂದಿದೆ ಕಾಯಿಗಳು. ಸರಿ, ತೋರಿಸ್ತೀನಿ ಬನ್ನಿ ನಿಮಗೆ. ವೀಕ್ಷಕರೇ, ನಮ್ಮ ಕೋಲಾರದ ರೈತರು ಬೆಳೆದಿರತಕ್ಕಂಥ ಕಲ್ಲಂಗಡಿ ಹಣ್ಣುಗಳು. ಕಲ್ಲಂಗಡಿ ಹಣ್ಣು ದಾಂಪತ್ಯ ಜೀವನಕ್ಕೆ ಸುಖವಾಗಿಸಲು ಕಲ್ಲಂಗಡಿ ಹಣ್ಣು ತುಂಬ ಒಳ್ಳೆಯದು. ಆದ್ದರಿಂದ ಪುರುಷರು ಕಲ್ಲಂಗಡಿ ಹಣ್ಣನ್ನ ಚೆನ್ನಾಗಿ ತಿನ್ನಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕಷ್ಟೇ ಅಲ್ಲ. ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇದೆ, 70% ನೀರಿನ ಅಂಶ ಇದೆ. ಆದ್ದರಿಂದ ಬಿಸಿಲು ಕಾಲದಲ್ಲಿ ಕಲ್ಲಂಗಡಿ ಹಣ್ಣು ಶರೀರಕ್ಕೆ ಬೇಕೇ ಬೇಕು. ಇದರಲ್ಲಿ ಮನುಷ್ಯನನ್ನು ಉತ್ತೇಜಿಸುವಂಥ ಗುಣಗಳು ಸಹ ಇದರಲ್ಲಿ ಜಾಸ್ತಿ ಇದ್ದಾವೆ. ಆದ್ದರಿಂದ ಕಲ್ಲಂಗಡಿ ಹಣ್ಣು ಪ್ರತಿಯೊಬ್ಬರು ತಿನ್ನಿ, ಚೆನ್ನಾಗಿ ತಿನ್ನಿ, ಒಳ್ಳೇದಾಗ್ತೀನಿ. ಏನು ಅನುಮಾನ ಪಟ್ಕೊಂಬೇಡಿ. ಕಲ್ಲಂಗಡಿ ಹಣ್ಣಿಗೆ ಕಲರ್ ಹಾಕಿದ್ರೆ ಅದು ಬೇಗ ಕೆಟ್ಟೋಗ್ಬಿಡುತ್ತೆ. ನಾವಿವಾಗ ಚೆಕ್ ಮಾಡೋಕೆ ಬಂದಿದ್ದು ತಮಕ ಬ್ರಿಡ್ಜ್ ಹತ್ರ. ಇದೆಲ್ಲ ಇಂಡಸ್ಟ್ರಿಯಲ್ ಏರಿಯಾ ನೀವು ನೋಡ್ತಾ ಇರೋದು, ಅದು ಇಂಡಸ್ಟ್ರಿಯಲ್ ಏರಿಯಾ. ಈ ಕಡೆನೂ ತಮಕ ಇಂಡಸ್ಟ್ರಿಯಲ್ ಏರಿಯಾ. ಇದು ತಮಕ ಬ್ರಿಡ್ಜ್ ಬೆಂಗಳೂರು, ಇದು ಬೆಂಗಳೂರು ಕಡೆದು. ಈ ಕಡೆಗೆ ಹೋದರೆ ನಿಮಗೆ ವಿಕೋಟಗೆ ಹೋಗುತ್ತೆ, ಈ ಕಡೆಗೆ ಹೋದರೆ ಮುಳ್ಬಾಗ್ಲಿಗೆ ಹೋಗುತ್ತೆ, ಈ ಕಡೆಗೆ ಹೋದರೆ ಕೋಲಾರ್ಗೆ ಹೋಗುತ್ತೆ. ಈ ಕೋಲಾರಲ್ಲಿ ಒಂದು ಬ್ರಿಡ್ಜ್ ಹತ್ರ ನಾವು ಜ್ಯೂಸ್ ಅಂಗಡಿ, ಕಲ್ಲಂಗಡಿ ಹಣ್ಣು ಅಂಗಡಿ ಇದೆ, ಇಲ್ಲಿ ಚೆಕ್ ಮಾಡಿದ್ವಿ. ಒಂದು ದೊಡ್ಡ ಕಾಯಿ ಕಟ್ ಮಾಡಪ್ಪ, ನಾನು ಎತ್ಕೊಂಡು ಹೋಗ್ತೀನಿ ಕಾಯಿನ. ಒಂದು ದೊಡ್ಡ ಕಾಯಿನ ಕಟ್ ಮಾಡಿ.
ಅದು ಎತ್ಕೊಂಡೋಗ್ಬಿಡಿ ಸರ್.
ಎಷ್ಟು ಕೆಜಿ ಇದೆ ಅದು?
14 ಕೆಜಿ ಇದೆ, ಎತ್ಕೊಂಡೋಗಿ ಫ್ರಿಜ್ಜಲ್ಲಿ ಇಟ್ಬಿಡಿ, ಒಳ್ಳೆ ಮಸ್ತಾಗಿರ್ತದೆ ಕಾಯಿ ಅದು.
14 ಕೆಜಿ ಇದೆಯಾ? ಸಕ್ಕರೆ ಇದೆ. ಇದು ನೋಡಿ, ಇದು ದೊಡ್ಡ ಕಾಯಿ 14 ಕೆಜಿ ಇದೆಯಂತೆ. ಇದು ನಾನು ತಗೊಂಡು ಕಟ್ ಮಾಡಿಸ್ಕೊತೀನಿ. ಇದನ್ನು
ನಮ್ಮ ಹತ್ರ ಅಮೌಂಟ್ ಏನು ಎತ್ಕೊಂಡೋಗ್ಬಿಡ್ತಾರೆ.
ಅಮೌಂಟ್ ಏನು ಬೇಕಾಗಿಲ್ಲ. ವೀಕ್ಷಕರೇ, ಇದು 16.5 ಕೆಜಿ ಬಂದಿದೆ. 1 ಕೆಜಿಗೆ 25 ರೂಪಾಯಿ ಅಂತೆ. ಇದನ್ನ ನಾನು ತಗೊಂತಾ ಇದ್ದೀನಿ ನಮ್ಮ ಹೋಟ್ಲಿಗೆ ತಗೊಂಡೋಗೋಕೆ. ನಿಮ್ಗೆ ಇಲ್ಲಿ ಗೊತ್ತಾಗ್ಬಿಡುತ್ತೆ ವೀಕ್ಷಕರೇ, ಕಲರ್ ಹಾಕಿದ್ರೆ ಹೇಗೆ ಕಾಣಿಸುತ್ತೆ, ಕಲರ್ ಹಾಕಿಲ್ಲ ಅಂದ್ರೆ ಹೇಗೆ ಕಾಣಿಸುತ್ತೆ ಅಂತ. ಇವಾಗ ಕಟ್ ಮಾಡಿ ತೋರಿಸ್ತೀನಿ, ಬನ್ನಿ ಮತ್ತೊಮ್ಮೆ ತೋರಿಸ್ತೀನಿ ವೀಕ್ಷಕರೇ. ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡುತ್ತೆ. ಕಲರ್ ಹಾಕಿರೋ ಕಲ್ಲಂಗಡಿ ಹಣ್ಣು ಸೈಡ್ ಎಲ್ಲಾನು ಕಲರ್ ಬರುತ್ತೆ, ಅದು ಸೋರೋಕ್ ಶುರು ಮಾಡುತ್ತೆ, ಬೇಗನೆ ಕೆಟ್ಟೋಗ್ಬಿಡುತ್ತೆ. ಅದು ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇದು ಕಲರ್ ಹಾಕಿದ್ದಾರೆ ಅಂತ. ಸೊ ಏನು ಅನುಮಾನ ಪಟ್ಕೊಂಬೇಡಿ, ಕಲ್ಲಂಗಡಿ ಹಣ್ಣನ್ನ ಚೆನ್ನಾಗಿ ತಿನ್ನಿ. ಇದು ಯಾರೋ ಏನೋ ಮಾಡಕ್ ಹೋಗಿ ರೈತರಿಗೆ ತೊಂದರೆ ಕೊಡೋಕೆ ಅಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಸೊ ಯಾವ ರೈತರು ಯಾವ ಕಲರು ಹಾಕೋದಿಲ್ಲ, ರೈತರು ಬೆಳೆ ಜನಗಳಿಗೋಸ್ಕರನೇ ಬೆಳೆ ಬೆಳೆಸ್ತಾರೆ. ಅದರಿಂದ ಏನು ನೋಡಿ, ಇಲ್ಲಿ ಏನಾದ್ರೂ ಕಲರ್ ಹಾಕಿದ್ರೆ ಆ ಸೈಡ್ ಎಲ್ಲ ಇದೆಯಲ್ಲ, ಆ ತರ ಗ್ರೀನ್ ಇರೋದಿಲ್ಲ, ಅದೆಲ್ಲ ಕಲರ್ ಆಗ್ಬಿಡುತ್ತೆ, ಆಮೇಲೆ ಕೆಟ್ಟೋಗ್ಬಿಡುತ್ತೆ, ಸೋರೋಕ್ ಶುರು ಆಗ್ಬಿಡುತ್ತೆ. ಸೊ ನೋ ಟೆನ್ಷನ್, ಬಿಂದಾಸ್ ತಿನ್ನಿ, ಬಿಂದಾಸ್ ಆಗಿರಿ. ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಹಣ್ಣು. ಎಲ್ಲನ ಕಲರ್ ಇದ್ರೆ ಅದು ಸೋರುತ್ತೆ ಮತ್ತು ಅಲ್ಲೆಲ್ಲ ಕೆಂಪಗಾಗ್ಬಿಡುತ್ತೆ, ಗೊತ್ತಾಯ್ತಾ? ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ನೋಡಿ. ಸೊ ಗೈಸ್, ನೋ ಡೌಟ್, ಕಲ್ಲಂಗಡಿ ಹಣ್ಣು ಚೆನ್ನಾಗಿ ತಿನ್ನಿ, ಹೆಲ್ತ್ ಒಳ್ಳೇದು, ಖುಷಿಯಾಗಿರಿ.
ಹಾಂ, ಪ್ರೆಗ್ನೆಂಟ್ ಅವರು. ಇನ್ನು ಈ ನೆಕ್ಸ್ಟ್ ಮಂತಲ್ಲಿ ಡೆಲಿವರಿ ಆಗ್ಬೋದು.
ಹೌದಾ?
ಕಟ್ ಬೇಡ.
ಕೊಡಿ.
ಹೇಗಿದೆ ತಿಂದೇಳಿ? ಕಲರ್ ಗಿಲ್ಲರ್ ಇದೆಯಾ? ಇನ್ನು
ಎತ್ತರ ಕಟ್ಟಿ ಹೇಳಿ ಸರ್. ತಿನ್ನಿ ಸರ್, ಒಂದು ಪೀಸ
ನಾನು ತಿಂತೀನಿ ಇವಾಗ.
ತಿನ್ನಿ ಸರ್.
ಕಪ್ನಲ್ಲಿ.
ನೋಡ್ಬೇಕು ನೀವು, ಟೇಸ್ಟ್ ನೋಡ್ರಿ.
ನಾನು ಟೆಸ್ಟ್.
ಕಲರ್ ಹಾಕೋಣ, ನೀವು ಹೇಳ್ಬೇಕು ತಿನ್ನಿದ್ದು.
ಕಲರ್ ಹಾಕಿದರೆ ಸಕ್ಕರೆ ಹಾಕಿದ್ರೆ ಗೊತ್ತಾಗ್ಬಿಡ್ತಾಯಿತ್ತು. ಇದು ನ್ಯಾಚುರಲ್ ಆಗಿ ನ್ಯಾಚುರಲ್ ಹಣ್ಣಿದೆ. ದೊಡ್ಡ ಕಾಯಿ ಒಂದು ಕಟ್ ಮಾಡಿಸ್ಬೇಕು ನಾನು. ಬೇಸಿಗೆ ಕಾಲದಲ್ಲಿ ಕಲ್ಲಂಗಡಿ ಹಣ್ಣು ಚೆನ್ನಾಗಿ ತಿನ್ನಿ, ಆಮೇಲೆ ಕಬ್ಬಿನ ಹಾಲು ಚೆನ್ನಾಗಿ ಕುಡೀರಿ, ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ.
ಎಲ್ಲಿ ಸರ್ ತಿನ್ನಕ್ಕೆ ಬರಕ್ಕೆ ಇದು ಯಾವ ಫಿಟ್ಟಿಂಗ್ ಇರ್ತಾ ಅದಕ್ಕೆ ಭಯ.
ಭಯ.
ಹಾಂ, ಯಾವ್ದೋ ಫಿಟ್ಟಿಂಗ್.
ಸೊ ಜನಗಳ ಭಯ ಹೋಗ್ಸೋಕೆ ನಾವು ಇವತ್ತು ಈ ವಿಡಿಯೋ ಮಾಡಿರೋದು.
ಹಾಂ,
ಯಾರು ಭಯ ಆತಂಕ ಪಡುವಂಥದ್ದೇನಿಲ್ಲ. ನಮ್ಮ ಕರ್ನಾಟಕದಲ್ಲಿ ಬೆಳೆದಿರುವ ಹಣ್ಣುಗಳನ್ನು ತಿನ್ನಿ.
ಫಿಟ್ಟಿಂಗ್ ಇರ್ತಾರ.
ಕಲ್ಲಂಗಡಿ ಹಣ್ಣು ಕಟ್ ಮಾಡಿ ಅದ್ರ ಮೇಲೆ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಡ್ತಾರೆ, ತಿಂದರೆ ಸಖತ್ತಾಗಿರುತ್ತೆ. ಓಹೋ, ಯಾರ್ದು ನಿಮ್ದಾ? ತಿಂದು ಹೇಳಿ ಹೇಗಿದೆ ಅಂತ.
ನೋಡ್ರಿ, ತಿಂದು ಹೇಳಿ.
ತಿಂದು ಹೇಳಿ.
ಬಾಪ.
ನ್ಯಾಚುರಲ್ ಆಗಿ ಚೆನ್ನಾಗಿದೆಯಲ್ಲ?
ಚೆನ್ನಾಗಿದೆ.
ಓಕೆ ವೀಕ್ಷಕರೇ, ಯಾವುದೇ ರೀತಿ ಕಲರ್ ಆ್ಯಡ್ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಏನು ಭಯ ಆತಂಕ ಇಲ್ದಿರ ಚೆನ್ನಾಗಿ ತಿನ್ನಿ, ಒಳ್ಳೇದಾಗಿರಿ, ಖುಷಿಯಾಗಿರಿ. Thank you so much.